ಮತ್ತಾಯ 1ನೇ ಅಧ್ಯಾಯ 21ನೆಯ ವಾಕ್ಯ. ಆಕೆ ಒಬ್ಬ ಮಗನನ್ನು ಹೆರುವಳು, ಆತನಿಗೆ ನೀನು ಏಸು ಎಂಬ ಹೆಸರಿಡಬೇಕು, ಏಕೆಂದರೆ ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸಿ ಉದ್ಧಾರ ಮಾಡುವವನು ಆತನೇ ಎಂದನು. ಪ್ರಿಯರೇ, ಈ ಲೋಕದಲ್ಲಿರುವಂತಹ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಪಾಪಿಯಾಗಿದ್ದಾರೆ. ಪಾಪದ ಸಂಬಳ ಮರಣವಾಗಿದೆ. ನಾವೆಲ್ಲರೂ ಕೂಡ ಈ ಪಾಪದ ಸಂಬಳ ಮರಣವನ್ನ ಅನುಭವಿಸಬೇಕಾದವರು. ಆದರೆ ಏಸು ಕ್ರಿಸ್ತರು ನಮ್ಮೆಲ್ಲರನ್ನ ಈ ಪಾಪದಿಂದ ರಕ್ಷಿಸುವುದಕ್ಕೋಸ್ಕರವಾಗಿ ಈ ಲೋಕದಲ್ಲಿ ಮನುಷ್ಯನಾಗಿ ಹುಟ್ಟಿದ್ರು. ನಮ್ಮ ಪಾಪದ ಹೊರೆಯನ್ನ ಏಸು ಕ್ರಿಸ್ತರು ತಮ್ಮ ದೇಹದಲ್ಲಿ ಹೊತ್ತುಕೊಂಡು ಶಿಲುಬೆಯ ಮರಣದ ಮುಖಾಂತರವಾಗಿ ನಮ್ಮೆಲ್ಲರನ್ನೂ ಪಾಪದ ಸಂಬಳ ಮರಣದಿಂದ ಬಿಡಿಸಿದ್ದಾರೆ. ನಮಗೆ ರಕ್ಷಕರು ಏಸು ಪ್ರಭುವೇ ಆಗಿದ್ದಾರೆ. ಈ ಒಂದು ರಕ್ಷಣೆಯನ್ನ ನಾವೆಲ್ಲರೂ ಕೂಡ ಏಸು ಕ್ರಿಸ್ತರಲ್ಲಿ ವಿಶ್ವಾಸವಿಡುವುದರ ಮುಖಾಂತರವಾಗಿ ಪ್ರತಿದಿನ ಅನುಭವಿಸುತ್ತಾ ಜೀವಿಸುವವರಾಗೋಣ. ನಮ್ಮ ರಕ್ಷಕರು, ನಮ್ಮ ಉದ್ಧಾರಕರು, ನಮ್ಮ ಪಾಪ ಪರಿಹಾರಕರು ಆಗಿರುವ ಏಸು ಪ್ರಭುವಿಗೆ ನಮ್ಮ ಜೀವಿತವನ್ನ ಅರ್ಪಿಸುತ್ತಾ ಪರಿಶುದ್ಧತೆಯ ಜೀವನ ಜೀವಿಸುವಂತೆ ಬೇಕಾದಂತಹ ಪರಿಶುದ್ಧಾತ್ಮರ ಶಕ್ತಿಗಾಗಿ ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಅಪ್ಪ. ನಮ್ಮನ್ನು ಪಾಪದಿಂದ ಬಿಡಿಸಿದವರು ನೀವೇ ಆಗಿದ್ದೀರಿ. ನಮ್ಮ ಪಾಪಗಳನ್ನು ನೀವು ಹೊತ್ತುಕೊಂಡು ನಮಗೆ ರಕ್ಷಣೆಯನ್ನ ನೀಡಿದ್ದೀರಿ ಅಪ್ಪ. ಅದಕ್ಕಾಗಿ ನಿಮಗೆ ಸ್ತೋತ್ರ ಯೇಸುವೆ. ಅಪ್ಪ ಪಿತನೇ, ಈ ಒಂದು ಪಾಪದ ಸಂಬಳ ಮರಣವನ್ನ ನೀವು ಅನುಭವಿಸಿದ್ದೀರಿ. ನನಗಾಗಿ ದೇವ, ನನ್ನ ಬದಲಾಗಿ ಪ್ರಾಣತ್ಯಾಗ ಮಾಡಿದ ಯೇಸುವೆ, ನಿಮಗೆ ಸ್ತೋತ್ರ ಅಪ್ಪ. ನನ್ನ ಬದಲಾಗಿ ಪಾಪ ಸ್ವರೂಪರಾದ, ಶಾಪ ಸ್ವರೂಪರಾದ ನನ್ನ ಯೇಸುವೆ, ನಿಮಗೆ ಸ್ತೋತ್ರ ಅಪ್ಪ. ಈ ಪಾಪ ಪರಿಹಾರವನ್ನ, ರಕ್ಷಣೆಯನ್ನ ಪ್ರತಿಯೊಬ್ಬ ಮನುಷ್ಯನು ಅನುಭವಿಸುವಂತೆ ಆಗಲಿ ಎಂದು ಯೇಸು ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಆಮೇನ್.